ಗುರು, ettinagaadi ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನೋಡಿ ಹೇಗಿದೆ ಅಂತ ನೀವೇ ಹೇಳಿ. ಒಂದು ಸ್ವಲ್ಪ ಸ್ವಲ್ಪ ಒಂದು ತೋರಿಸ್ತೀನಿ ರೀ. ಯಾಕಂದರೆ ಈ ಎತ್ತಿನ ಗಾಡಿಗೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಯಾವ ಥರ ಒಳಗಡೆ ಸೀಟ್ಗಳೆಲ್ಲ ಹೆಂಗಿದ್ದಾವೆ ಅಂತೇಳಿ. ಇದು ಬಂದು ಹೊಯ್ಸಳ ಹೋಟ್ಲ್ ಹತ್ರ ಹೊಯ್ಸಳ ವಿಲೇಜ್ ರೆಸಾರ್ಟ್ ಅಂತೇಳಿ, ಆ ರೆಸಾರ್ಟಲ್ಲಿ ಹತ್ರ ನಿಲ್ಲಿಸಿರೋ ಒಂದು ettinagaadi. Ettinagaadi ಬಗ್ಗೆ ನೋಡಿ, ಚಕ್ರ ಯಾವ ಥರ ಡಿಸೈನು. ನಮ್ಮ ಹಳೆಯ ಕಾಲದಲ್ಲಿ ಈ ಥರ ನೋಡ್ತಾಯಿದ್ವಿ, ಇವಾಗ ಯಾರೂ ನೋಡಲ್ಲ. ಹಾಗಾಗಿ ತೋರಿಸ್ತಾ ನೋಡಿ ಎತ್ತಿನ ಗಾಡಿಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಯಾವ ಥರ ಅನ್ನೋದು. ಹಾಂ ನೋಡಿ ಒಳಗಡೆ ಆಸನಗಳು ನೋಡಿ, ಹಿಂದ್ಗಡೆ ಬಂಡಿ ನಿಂತ್ಕೊಳಕ ಗೂಟ ಒಂದು ನೋಡಿ, ಸಲಾಕು ನೋಡಿ. ಒಳಗಡೆ ಆಸನಗಳು ಹೇಗೆ ಡೆಕೋರೇಟ್ ಮಾಡಿದ್ದಾರೆ ಮತ್ತು ಸೂಪರಾಗಿದೆ ಎತ್ತಿನ ಗಾಡಿ ನೋಡೋದಕ್ಕೆ. ಇನ್ನೂ ಗರಿ ಹಾಕಿದ್ದಾರೆ ಗುರು. ಹಾಂ, ತುಂಬ ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ, ಎರಡು ಕಣ್ಣು ಸಾಲದು ಹಾಗಿದೆ ಎತ್ತಿನ ಗಾಡಿ. ತುಂಬ ಸುಂದರವಾಗಿ ಡೆಕೋರೇಟ್ ಮಾಡಿದ್ದಾರೆ. ಇದು ಹೊರಗಡೆ ಸುಮ್ಮನೆ ನೋಡೋದಕ್ಕೆ ಮಾತ್ರ ನಿಲ್ಲಿಸಿದ್ದಾರೆ ಅಷ್ಟೇ. ಹಾಂ, ಇದಕ್ಕೆ ಎತ್ತುಗಳು ಕಟ್ಟಿದರೆ ಇನ್ನು ಯಾವ ಥರ ಇರೋದು ಅಂತ ಯೋಚನೆ ಮಾಡ್ತಾಯಿದ್ದೆ ನಾನು. ಎತ್ತುಗಳು ಕಟ್ಟಿದರೆ ಇನ್ನೂ ಸೂಪರಾಗಿರೋದು. ಹೊಡ್ಕೊಂಡಾದ್ರೂ ಓದ್ತಿದ್ದೆ ಒಂದು ರೌಂಡು ಎತ್ತುಗಳು ಕಟ್ಟಿದ್ದೀರೆ. ನಿಜವಾಗ್ಲೂ ಗುರು, ನನಗಂತೂ ತುಂಬ ಖುಷಿಯಾಗುತ್ತೆ. ಈ ಎತ್ತಿನ ಗಾಡಿಗಳು ನೋಡಿ ಎಷ್ಟೋ ವರ್ಷಗಳಾಗೋಗಿದೆ ಅಲ್ವಾ? ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ.